ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, abcmalt ಅಂದರೆ ಆ್ಯಪಲ್, ಕ್ಯಾರೆಟ್, ಬೀಟ್ರೂಟ್ ಮತ್ತು ಎಲ್ಲ ಥರದ ಡ್ರೈ ಫ್ರೂಟ್ಸ್ನ ಹಾಕಿ ಕಬ್ಬಿಣದ ಬಾಣಲಿನಲ್ಲಿ ಮಾಡಿರುವಂಥ ಈ ಪೌಡರ್ನ ನೋಡಿ, ಇದು ಕಬ್ಬಿಣದ ಬಾಣಲಿ. ಈ ಬಾಣಲಿನಲ್ಲಿ ಮಾಡಿರುವಂಥ ಈ ಪೌಡರ್ನ ಹಾಲಲ್ಲಿ ಹಾಕಿ ಕುಡಿಯೋದ್ರಿಂದ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರಿಗೂ ಸ್ಕಿನ್ನಲ್ಲಿ ಏನೇ ಪ್ರಾಬ್ಲಮ್ಸ್ ಇರಲಿ ಅಥವಾ ಸ್ಕಿನ್ ಡಲ್ ಇರ್ಬೋದು, ಸ್ಕಿನ್ ಬ್ರೈಟಿಂಗ್ ಇರಲ್ಲ, ತುಂಬ ವೈಟ್ ಇಲ್ಲ, ಮಕ್ಕಳು ಸ್ವಲ್ಪ ಕಮ್ಮಿ ಇದ್ದಾರೆ ವೈಟ್ ಅಂದರೆ ಅವ್ರಿಗೂ ಯೂಸ್ ಮಾಡ್ಬೋದು. ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ, ಐರನ್ ಕಂಟೆಂಟ್ ಕೂಡ ಸಿಗುತ್ತೆ. ಹಿಮೋಗ್ಲೋಬಿನ್ ಕಮ್ಮಿ ಇದ್ದರೆ, ಅಂದರೆ ರಕ್ತದ ಒತ್ತಡ ಕಮ್ಮಿ ಇದ್ದರೆ ಅದು ಕೂಡ ಈವನ್ ಮಾಡುತ್ತೆ. ಈ ಒಂದು ಮಾಲ್ಟ್ ಪೌಡರ್ನ ಮಾಡೋದು ಸ್ವಲ್ಪ ಕಷ್ಟನೇ, ಆದರೆ ಯಾರಾದರೂ ಮಾಡ್ಕೋತೀರಾ ಅಂದರೆ ಯೂಟ್ಯೂಬಲ್ಲಿ ಬೇಕಾದಷ್ಟು ವೀಡಿಯೋ ಇದೆ, ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮಗೇನಾದರೂ ಮಾಡೋದಕ್ಕೆ ಆಗಲ್ಲ ಅಂದರೆ ನಾನೇ ಮನೆಯಲ್ಲಿ ನನ್ನ ಕೈಯಲ್ಲೇ ಮಾಡಿ ಕೊಡ್ತೀನಿ. ಯಾವುದೇ ಥರ ಕಲರ್ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ, ಕೆಮಿಕಲ್ ಇಲ್ಲ, ನ್ಯಾಚುರಲ್ ಆಗಿ ಮಾಡಿರುವಂಥ abcmalt ನೋಡಿ, ತುಂಬ ಜನ ಆರ್ಡ್ರ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ಬೆನಿಫಿಟ್ ಕೂಡ ಇದೆ. ಡೈಲಿ ನನಗೆ ಒಂದು 5 kg ಅಷ್ಟಾದರೂ ಈ ABC ಮಾಲ್ಟ್ನ ಆರ್ಡ್ರ್ ಹೋಗ್ತಾ ಇದೆ. ಜೊತೆಗೆ ನಮ್ಮಲ್ಲಿ ಸಿಗುವಂಥ ಹೇರ್ ಆಯಿಲ್ ಇರ್ಬೋದು, golden glowing oil, face pack ಎಲ್ಲನೂ ಇದೆ. ಇವತ್ತಿನ ಆರ್ಡ್ರು ಇಷ್ಟಿದೆ ನೋಡಿ. ಇದರಲ್ಲಿ ABC ಮಾಲ್ಟೇ ಜಾಸ್ತಿ ಇರೋದು, ನಮ್ಮಲ್ಲಿ ಜಾಸ್ತಿ ಸೇಲ್ ಆಗುವಂಥದ್ದು ಅದು. ಜೊತೆಗೆ ಮಕ್ಕಳಿಗೆ ಸಿಗುವಂಥ ಹೆಲ್ತ್ ಮಿಕ್ಸ್ ಪೌಡ್ರು, ಇವತ್ತು ಅದು ಆರ್ಡ್ರ್ ಇಲ್ಲ, ಇವತ್ತು ಇದಿಷ್ಟು ಆರ್ಡ್ರ್ ಇತ್ತು. ಪ್ಯಾಕಿಂಗ್ ನಡೀತಾನೇ ಇದೆ. ಒಂದು ದಿನಕ್ಕೆ 2 ಸಲ ನಾನು ಕೊರಿಯರ್ನ ಹಾಕ್ತೀನಿ, ಅದು ಕೂಡ ಇಷ್ಟಿಷ್ಟು ಆರ್ಡ್ರ್ ಸಿಗುತ್ತೆ. ವಿಡಿಯೋ ಹೇಗೆ ಪಬ್ಲಿಷ್ ಆಗುತ್ತೋ ಅದೇ ರೀತಿ ಬರುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಯಾರಿಗೆಲ್ಲ ಉಪಯೋಗ ಆಗುತ್ತಲ್ವ ಅಂಥವರಿಗೆ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಈ ಒಂದು ಪೌಡರ್ನ ಒಂದು ಸ್ಪೂನು ಒಂದು ಗ್ಲಾಸ್ ಹಾಲಿಗೆ ಹಾಕಿ ಆರಾಮಾಗಿ ಕುಡಿಬೋದು. ಬೆಳಗಿನ ಟಿಫನ್ ಟೈಮಲ್ಲಾದರೂ ಕುಡೀರಿ, ಅಥವಾ ಈವ್ನಿಂಗು ಟೀ ಕಾಫಿ ಕುಡಿಯೋ ಬದಲಿಗೆ ಈ ಥರ ಮಾಲ್ಟ್ಗಳನ್ನ ಕುಡೀರಿ. ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು, ಹೇರ್ಗೂ ಒಳ್ಳೆಯದು, ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸು. ನಾವು ಕೊಡೋ ಪ್ರಾಡಕ್ಟ್ನ ನೀವು ಯಾವ ಲ್ಯಾಬಲ್ಲಿ ಬೇಕಿದ್ರೂ ಕೊಟ್ಟು ಟೆಸ್ಟ್ ಮಾಡ್ಬೋದು. ನಮ್ಮಲ್ಲಿ ಸಿಗುವಂಥ ಪ್ರಾಡಕ್ಟ್ನ ನೀವು ಆರ್ಡ್ರ್ ಮಾಡೋದಕ್ಕೆ ಸ್ಕ್ರೀನಲ್ಲಿ ಬರ್ತಾ ಇರುವಂಥ 9632674133 ಈ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ನ ಮಾಡಿದ್ರೆ ನಾನು ಎಲ್ಲ ಡೀಟೇಲ್ಸ್ನ ಕಳಿಸ್ತೀನಿ. ಯಾವ ಪ್ರಾಡಕ್ಟ್ ಇದೆ, ಎಷ್ಟು MRP, ಅಥವಾ ಅದನ್ನು ಹೇಗೆ ಯೂಸ್ ಮಾಡಬೇಕು, ಬೆನಿಫಿಟ್ ಏನು ಅನ್ನೋದನ್ನು ಎಲ್ಲದನ್ನು ತಿಳಿಸ್ತೀನಿ. ನನಗೆ ಕೇಳಿರುವಂಥದ್ದು abcmalt ತೊಗೊಂಡಿರೋರು ಬರೀ ಹಾಲಲ್ಲಿ ಹಾಕಿ ಕುಡಿಯೋದಾ ಅಥವಾ ಏನಾದರೂ ಬೇರೆ ಏನಾದರೂ ರೆಸಿಪಿ ಮಾಡ್ಕೋಬೋದಾ ಅಂತ. ನೋಡಿ, ಇವತ್ತು ಬನಾನಾ ಮಿಲ್ಕ್ ಶೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ಬಾಳೆಹಣ್ಣನ್ನು ಹಾಕ್ಕೊಂಡಿದ್ದೀನಿ, ಜೊತೆಗೆ ಒಂದು ಗ್ಲಾಸು ಹಾಲನ್ನ ಹಾಕ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಇಬ್ಬರು ಕುಡಿಬೋದು. ಇದಕ್ಕೆ ನಮ್ಮಲ್ಲಿ ರೆಡಿಯಾಗಿರುವಂಥ abcmalt powder 2 spoon ಹಾಕ್ಕೊಂಡಿದ್ದೀನಿ. ನಾನು ಇಬ್ಬರಿಗೆ ಮಾಡ್ತಾಯಿದ್ದೀನಿ, ಅದಕ್ಕೆ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದ್ರ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾಕೆ ಗೊತ್ತಾ, ಇದರಲ್ಲಿ ನಾವು ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ, ಜೊತೆಗೆ ಫ್ಲೇವರ್ಗೆ ಅಂತ ಫ್ಲೇವರ್ ಕೂಡ ಹಾಕಿರ್ತೀವಿ. ಅಂದರೆ ಯಾವುದೇ ಥರ ಕೆಮಿಕಲ್ ಅಲ್ಲ. ನೋಡಿ, ಇದು ಇಷ್ಟು ರಿಚ್ ಕಲರ್ ಇರುತ್ತೆ. ಇದು ನ್ಯಾಚುರಲ್ ಬೀಟ್ರೂಟ್ ಮತ್ತು ಕ್ಯಾರೆಟ್ ಕಲರ್ ಇದು. ಇದನ್ನು ಈ ಥರ ಮಿಲ್ಕ್ ಶೇಕ್ ಮಾಡಿ ಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ಈ ಸೆಕೆಯಲ್ಲಿ ನಿಮಗೇನಾದರೂ ತಣ್ಣಗೆ ಬೇಕು ಅಂದರೆ ಈ ಥರ ಮಾಲ್ಟ್ ಪೌಡ್ರನ್ನ ಹಾಕ್ಕೊಂಡು ಹಾಲನ್ನು ಹಾಕ್ಕೊಂಡು ಕುಡಿಬೋದು. ಅಥವಾ ನಾನು ತೋರಿಸಿರೋ ಥರ ಯಾವ್ದಾದ್ರು ಫ್ರೂಟ್ಸ್ನ ಹಾಕ್ಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ನಿಮಗೆ ಇದರಲ್ಲಿ ಬೆಲ್ಲ ಎಲ್ಲ ಸೇರಿಸೋ ಅವಶ್ಯಕತೆ ಇರಲ್ಲ. ಸಕ್ಕರೆ ಬೆಲ್ಲ ಆಲ್ರೆಡಿ ಇದರಲ್ಲಿ ಬೆಲ್ಲದ ಅಂಶ ಹಾಕಿರ್ತೀವಿ, ಅಂದರೆ ನಾಟಿ ಬೆಲ್ಲ ಹಾಕಿರ್ತೀವಿ. ಜಸ್ಟ್ ನೀವು ಹಾಲಿಗೆ ಇದನ್ನು ಮಿಕ್ಸ್ ಮಾಡಿಕೊಂಡೇ ಕುಡಿದ್ರೆ ಆಯಿತು. ಜ್ಯೂಸ್ಗಾದರೂ ಅಷ್ಟೇ, ನಿಮಗೆ ಹೆಚ್ಚಿನ ಸಿಹಿ ಬೇಕು ಅಂದರೆ ಮಾತ್ರ ನೀವು ಮತ್ತೆ ಬೆಲ್ಲನೂ ಸಕ್ಕರೆನೂ ಹಾಕೋಬೋದು, ಅಥವಾ ಹೀಗೇನೆ ಕುಡಿಬೋದು. ಇದರಲ್ಲಿ ಸಕ್ಕರೆ ಅಂಶ ಇರೋದ್ರಿಂದ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ, ಸ್ವೀಟ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಹೌದು. ಮಕ್ಕಳಿಗೆ ಇದರಿಂದ ಏನು ಲಾಭ ಅಂತ ಕೇಳಿದರೆ ಐರನ್ ಕಂಟೆಂಟ್ ಇರುತ್ತೆ ಸ್ನೇಹಿತರೆ. ಇದು ಕಬ್ಬಿಣದ ಬಾಂಡ್ಲಿನಲ್ಲೇ ಮಾಡಬೇಕು, ಅದಕ್ಕೆ ಐರನ್ ಕಂಟೆಂಟ್ ಇರುತ್ತೆ. ಜೊತೆಗೆ ಹಿಮೋಗ್ಲೋಬಿನ್ ಕಮ್ಮಿ ಇದ್ದರೆ ಅವ್ರಿಗೆ ಅದು ಕೂಡ ಈವನ್ ಆಗುತ್ತೆ. ಜೊತೆಗೆ ಬುದ್ಧಿಶಕ್ತಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ. ಹಾಗೆ ಅವರಿಗೆ ದಾಹ ಆಗಲ್ಲ, ದಣಿವಾಗಲ್ಲ, ಪ್ರೋಟೀನ್ ಏನು ಬೇಕೋ ಅದೆಲ್ಲ ಸಿಗುತ್ತೆ. ಇನ್ನೊಂದು ಏನಂದರೆ, ನಾವು ಮನೆಯಲ್ಲಿ ಮಾಡಿರೋ ಒಂದು ಪ್ರಾಡಕ್ಟ್ನ ಕೊಡೋದ್ರಿಂದ ನಮಗೂ ಒಂದು ನೆಮ್ಮದಿ ಇರುತ್ತಲ್ವ, ನಮ್ಮ ಮಕ್ಕಳು ಕೆಮಿಕಲಿಂದ ಫ್ರೀ ಆಗಿದ್ದಾರೆ ಅಂತ. ಅದಕ್ಕೋಸ್ಕರ ABC ಮಾಲ್ಟ್ನ ಮಾಡಿರುವಂಥದ್ದು. ನಿಮ್ಗೆ ಯಾರಿಗಾದರೂ ABC malt ಬೇಕು ಅಂದರೆ ದಯವಿಟ್ಟು ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ನೋಡಿ, ಒಬ್ಬರು ಫೇಸ್ ಪ್ಯಾಕು, ಫೇಸ್ ಆಯಿಲು ಜೊತೆಗೆ ಅರ್ಧ kgಯಷ್ಟು ABC ಮಾಲ್ಟ್ನ ಆರ್ಡ್ರ್ ಮಾಡಿದ್ರು. ಅವ್ರಿಗೂ ಕೂಡ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.